Hi hello friends, welcome to my channel Kaveri Kannada medium ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಪೂರ್ತಿಯಾಗಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಆಟೋಯಿಂದ ಇಳಿದ್ಬಿಟ್ಟು, ಅಣ್ಣ ನಿಮ್ಮಿಂದ ತುಂಬಾ ಸಹಾಯ ಆಯಿತು ಅಣ್ಣ, ನಾನು ಎಲ್ಲೆಲ್ಲಿ ಕರೆದ್ನೋ ಅಲ್ಲೆಲ್ಲ ಬಂದುಬಿಟ್ರಿ, ನಾ ಎಷ್ಟಾಯಿತು ಅಣ್ಣ ಅಂತ ಹೇಳಿ ಕೇಳ್ತಾಳೆ. ಹಾಗೆ ಇನ್ನೂರೈವತ್ತು ರೂಪಾಯಿ ಅಂತ ಆಟೋದವರು ಹೇಳ್ತಾರೆ. ಇನ್ನೂರೈವತ್ತು ರೂಪಾಯಿನ ಫೋನ್ಪೇ ಮಾಡಿಬಿಟ್ಟು ಆಯಿತು ಅಣ್ಣ ಅಂತ ಹೇಳಿ ಹೇಳ್ತಾಳೆ. ತುಂಬ thanks ಅಣ್ಣ ಅಂದಾಗ, ನಮ್ಮ ಕೆಲಸನೇ ಅದಲ್ವೇ ನಮ್ಮ, ಇರಲಿ ಬಿಡಮ್ಮ ಅಂತ ಹೇಳಿ ಆಟೋದವರು ಅಲ್ಲಿಂದ ಹೊರಟೋಗ್ತಾರೆ. ಇನ್ನು ಮನೆ ಒಳಗೆ ಅಗಸ್ತ್ಯ ಮತ್ತು ಅಜ್ಜಿ, ಈ ಕಡೆ ಶಶಿ ಮೂರು ಜನನೂ ಕೂಡ ಕಾವೇರಿ ಎಲ್ಲೋಗಿರ್ಬೋದು ಅಂತ ಹೇಳಿ ತುಂಬಾ ಟೆನ್ಷನ್ ಆಗಿ ಒದ್ದಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಕಾವೇರಿನೂ ಕೂಡ ಬರ್ತಾರೆ. ಕಾವೇರಿ ಬರ್ತಾ ಇರೋದನ್ನ ನೋಡ್ಬಿಟ್ಟು ಅಗಸ್ತ್ಯ ನಿಂತ್ಕೊಳ್ರಿ ಅಂತ ಹೇಳಿ ಜೋರಾಗಿ ಕೂಗ್ತಾನೆ. ಅಲ್ಲಿಗೆ ಬಂದ್ಬಿಟ್ಟು ಅಗಸ್ತ್ಯ, ಎಲ್ಲಿಗೆ ಹೋಗಿದ್ರಿ ನೀವು, ಎಲ್ಲಿಗಾರ ಹೋಗ್ಬೇಕಾದ್ರೆ ಹೇಳ್ಬಿಟ್ಟು ಹೋಗಬೇಕು, ಇಲ್ಲ ಅಂತಂದರೆ ಅಟ್ಲೀಸ್ಟ್ ಒಂದು ಮೆಸೇಜ್ ಆದರೂ ಮಾಡಬೇಕು ಅಂತ ಗೊತ್ತಾಗೋದಿಲ್ವಾ ಅಂತ ಹೇಳಿ ಹೇಳ್ತಾನೆ. ಅದೆಲ್ಲ ಹೋಗಲಿ, ನಾನು ಫೋನ್ ಮಾಡಿದ್ನಲ್ಲ, ಆ ಫೋನ್ನಾದರೂ ಪಿಕ್ ಮಾಡಬೇಕು ಅಂತ ಗೊತ್ತಾಗ್ಲಿಲ್ವೇನ್ರಿ ನಿಮಗೆ ಅಂತ ಹೇಳಿ ಜೋರಾಗಿ ಕೇಳ್ತಾ ಇರ್ತಾನೆ. ಅದು ಅದು ಅಂತ ಹೇಳಿ ತಡವರಿಸ್ತಾ ಇರ್ತಾಳೆ. ಆಗ ಅಜ್ಜಿಯ ಹಾಗೆ ಈ ಕಡೆ ಶಶಿನೂ ಕೂಡ ಎಲ್ಲಾದರೂ ಮನೆಯಿಂದ ಆಚೆ ಹೋಗಬೇಕು ಅಂತಂದರೆ ಹೇಳೋಗ್ಬೇಕು ಅಲ್ವೇನಮ್ಮ ಅಂತ ಹೇಳಿ ಮಾವ ಕೇಳ್ತಾರೆ. ಮಾವ ಅದು ನನಗೆ ಎಮರ್ಜೆನ್ಸಿಯಾಗಿ ಅರ್ಜೆಂಟ್ ಕೆಲಸ ಬಂತು, ಹೇಳೋದನ್ನೇ ಮರ್ತೋಗ್ಬಿಟ್ಟೆ ಮಾವ ಅಂತ ಹೇಳಿ ಹೇಳ್ತಾಳೆ ಕಾವೇರಿ. ಅಲ್ಲಮ್ಮ ಏನಮ್ಮ ಏನಮ್ಮ ಆಯಿತು ಅಂಥದ್ದು ಅಂತ ಹೇಳಿ ಅಜ್ಜಿ ಕೇಳ್ತಾ ಇರ್ಬೇಕಾದ್ರೆ, ವೈಯಕ್ತಿಕ ನನಗೆ ಹೇಳೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ಹೇಳ್ತಾರೆ. ಅಲ್ಲಿಗೆ ಅಂಬಿಕಾನು ಕೂಡ ಬರ್ತಾರೆ. ನೋಡಿದ್ರಾ ಇವಳನ್ನ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ತಾ ಇದ್ರಿ, ಇವಾಗ ಹೆಂಗೆ ಹೇಳ್ತಿದ್ದಾಳೆ ನೋಡಿದ್ರಾ ಅಂತ ಹೇಳಿ ಹೇಳ್ತಾರೆ. ಎಲ್ಲಿಗೆ ಹೋಗಿದ್ದೆ ಅಂತ ಅಂದಾಗ, ಅದು ಅತ್ತೆ ನನ್ನ ವೈಯಕ್ತಿಕ ಅತ್ತೆ, ಎಲ್ಲನೂ ಕೂಡ ಎಲ್ಲರ ಮುಂದೆ ಹೇಳೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ಕಾವೇರಿ ಹೇಳ್ತಾರೆ. ಹಾಗಿದ್ರೆ ಈ ಕಡೆ ಕ ಅಂಬಿಕಾ ಜೋರಾಗಿ ಮಾತಾಡ್ತಿರೋದನ್ನು ನೋಡ್ಬಿಟ್ಟು ಶಶಿ, ನೀನು ಸುಮ್ಮನೆ ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೆ, ಅವ್ರ ಗಂಡ ಹೆಂಡ್ತಿ ಏನೋ ಮಾತಾಡ್ಕೊಳ್ತಾರೆ ಸರಿ ಮಾಡ್ಕೊಳ್ತಾರೆ, ನೀನು ಸುಮ್ಮನೆ ನಿಂತ್ಕೊಳ್ಳೆ ಅಂತ ಹೇಳಿ ಜೋರು ಮಾಡ್ತಾ ಇರ್ತಾರೆ ಅಂಬಿಕಾಗೆ. ಹಾಗಿದ್ರೆ ಇಲ್ಲಿ ಮನೆ ಮಧ್ಯದಲ್ಲಿ ನಿಂತ್ಕೊಂಡು ಯಾಕೆ ಮಾತಾಡಬೇಕು, ಬೇರೆಯವ್ರು ಕೇಳಿಸ್ಕೊಂಡ್ರೆ ಮಾನ ಮರ್ಯಾದೆ ಹೋಗುತ್ತೆ ಅಂತಲೂ ಕೂಡ ಹೇಳ್ತಾರೆ. ಎಲ್ಲಿಗಮ್ಮ ಹೋಗಿದ್ದೆ ಕಾವೇರಿ ಅಂತ ಅಜ್ಜಿ ಮತ್ತೆ ಕೇಳಿದಾಗ, ವೈಯಕ್ತಿಕ ಅಂತ ಹೇಳಿದ್ನಲ್ಲ ಅಜ್ಜಿ, ಎಲ್ಲನೂ ಕೂಡ ಹೇಳೋದಕ್ಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಕಾವೇರಿ ಅಲ್ಲಿಂದ ರೂಮ್ಗೆ ಓಡೋಗ್ತಾಳೆ. ಹಾಗೇನೆ ಈ ಕಡೆ ಅಂಬಿಕಾ ಈ ಅಜ್ಜಿ ಮತ್ತು ಶಶಿ ಎಲ್ರಿಗೂ ಕೂಡ ಮರ್ಯಾದೆ ಹೋಗೋ ರೀತಿ ಮಾತಾಡ್ತಾ ಇರ್ತಾಳೆ. ಇವಳನ್ನ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ತಾ ಇದ್ರಿ ನೋಡಿ, ಇವತ್ತು ನಿಮಗೆ ಹೇಗೆ ರೀತಿ ಯಾವ ರೀತಿ ಮಾತಾಡಿ ಹೋಗ್ತಾ ಇದ್ದಾಳೆ ಅನ್ನೋದನ್ನ ಅಂತ ಹೇಳಿ ಹೇಳ್ತಾರೆ. ಈ ಕಡೆ ಅದಕ್ಕೆ ಶಶಿ ಮತ್ತು ಈ ಕಡೆ ಅಜ್ಜಿ ಏನನ್ನೂ ಮಾತಾಡೋದಿಲ್ಲ, ತುಂಬಾ ಗಂಭೀರವಾಗಿ ನಿಂತ್ಕೊಂಡಿರ್ತಾರೆ. ಕಾವೇರಿ ರೂಮಿಗೆ ಬಂದು ಅಳುತ್ತಾ ಕುತ್ಕೊಂಡಿರ್ತಾಳೆ. ಹೇಗೋ ಮಾವನಿಗೆ ಏನೂ ಆಗಿಲ್ವಲ್ಲ, ಅದೇ ನನಗೆ ಸಮಾಧಾನ, ಆದರೂ ಯಾವ ರೀತಿ ಮಾಡಿದ್ದು ಅಂತ ಹೇಳ್ಬಿಟ್ಟು ಫೋನನ್ನು ಮಾಡ್ತಾಳೆ. ಫೋನ್ ಸ್ವಿಚ್ ಆಫ್ ಅಂತ ಬರುತ್ತೆ. ಈ ರೀತಿ ಮಾತಾಡಿ ಫೋನ್ ಸ್ವಿಚ್ ಆಫ್ ಮಾಡಿಟ್ಕೊಂಡ್ಬಿಟ್ರೆ ಹೆಂಗೆ, ಯಾ ಯಾರಿದು ಸೊ ಫೋನನ್ನು ಸ್ವಿಚ್ ಆಫ್ ಮಾಡಿದ್ದಾರೆ ಅಂತಂದರೆ ಇದು ಯಾರೋ ಬೇಕು ಅಂತಲೇ ಮಾಡಿದ್ದಾರೆ ಅಂತ ಹೇಳಿ ಕಾವೇರಿ ಮಾತಾಡ್ಕೊಳ್ತಾ ಇರ್ತಾಳೆ. ಅಲ್ಲಿಗೆ ಅಂಬಿಕಾ ಬರ್ತಾರೆ. ಓ ಕಾವೇರಿ ಮೇಡಮ್, ಎಲ್ಲಿಗ್ರಿ ಹೋಗಿದ್ರಿ? ನಿಮ್ಮ ನಿಮ್ಮ ಮುಖ ನೋಡಿದ್ರೆ ಏನೋ ಆಗಿದೆ ಅಂತ ಅನಿಸ್ತಿದೆ, ತುಂಬಾ ಟಯರ್ಡ್ ಆಗಿದ್ದಂಗಿದೆ, ಏನಾಗಿದೆ ಅಂತ ಹೇಳಿ ಕೇಳ್ತಾಳೆ.
ಎಲ್ಲಿಗೆ ಹೋಗಿದ್ದೆ ಹೇಳೆ ಅಂತ ಹೇಳಿ ಅಂಬಿಕಾ ಜೋರು ಮಾಡಿ ಕೇಳ್ತಾರೆ. ಅದು ವೈಯಕ್ತಿಕ ಅಂತ ಹೇಳಿದ್ನಲ್ಲ ಅತ್ತೆ, ಎಲ್ಲನೂ ಹೇಳೋದಕ್ಕಾಗೋದಿಲ್ಲ ಅಂತ ಹೇಳಿ ಮತ್ತೆ ಕಾವೇರಿ ಹೇಳಿದಾಗ, ಹೋ ಅದೇ ನಿಮ್ಮ ಮಾವನಿಗೆ ಏನೋ ಆಗಿದೆ ಅಂತ ಹೇಳಿ ಓಡೋದೆಲ್ಲ ಅದ ಫೋನ್ ಬಂತಲ್ಲ ಅದಕ್ಕೇನಾ, ಓ ಅದೇನೇ ಕಾಮನ್ ಕಣೆ, ಆಕ್ಸಿಡೆಂಟ್ ಆಗ್ತಾ ಇರೋದು ಸಾಯ್ತಾ ಇರೋದು ಅದೆಲ್ಲ ಕಾಮನ್ನೇ ಅಲ್ವಾ ಅಂತ ಹೇಳಿ ಅಂಬಿಕಾ ಹೇಳ್ತಾಳೆ. ಅತ್ತೆ ಏನು ಮಾತಾಡ್ತಾ ಇದ್ದೀರಾ ನೀವು, ನಮ್ಮ ಮಾವನಿಗೆ ಏನೂ ಆಗಿಲ್ಲ, ನಮ್ಮ ಮಾವ ಚೆನ್ನಾಗಿದ್ದಾರೆ ಅಂತ ಹೇಳಿ ಮತ್ತೆ ಹೇಳ್ತಾಳೆ ಕಾವೇರಿ. ಓ ಅದಕ್ಕೇನಾ ನೀನು ಇಷ್ಟೊಂದಲ್ಲ ಕಣೆ, ನಿನ್ನ ಮುಖ ನೋಡಿದ್ರೆ ಈ ನಾಡಿ ಸೋತೋಳ್ ಥರ ಕಾಣಿಸ್ತಾ ಇದೆಯಾ, ಅಷ್ಟೊಂದೆಲ್ಲ ಚಾಲೆಂಜ್ ಮಾಡಿದೆ ನೀನು ಅಂತ ಹೇಳಿ ನಗೋದಿಕ್ಕೆ ಶುರು ಮಾಡ್ತಾಳೆ. ಅತ್ತೆ ಆಗಿದ್ರೆ ಈ ಕೆಲಸ ಎಲ್ಲ ನಿಮ್ಮದೇನಾ, ನೀವು ದೊಡ್ಡವರಾಗಿ ಈ ಕೆಲಸ ಮಾಡ್ತೀರಾ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ ಅತ್ತೆ ಅಂತ ಹೇಳಿ ಹೇಳಿದಾಗ, ಯುದ್ಧ ಕಣೆ ಇದು, ಯುದ್ಧದಲ್ಲಿ ಸರಿ ಯಾವುದು ತಪ್ಪು ಯಾವುದು ಅನ್ನೋದು ಗೊತ್ತಾಗಲ್ಲ, ಅಲ್ಲಿ ಸೋಲೋದಷ್ಟೇ ಗೆಲ್ಲೋದಷ್ಟೇ ಮಾತ್ರ ಗೊತ್ತಾಗೋದು, ಇನ್ಯಾವುದು ಗೊತ್ತಾಗಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನೋಡಿ ಅತ್ತೆ, ಪಾಂಡವರು ಕೂಡ ಎಲ್ಲನ ಧರ್ಮ ಪಾಲಿಸೇ ಅವರು ಗೆದ್ದಿರೋದು, ನಾನು ಅದೇ ರೀತಿ ಧರ್ಮನ ಬಿಟ್ಟು ಯಾವುದನ್ನು ಕೂಡ ನಾನು ಕೆಟ್ಟ ದಾರಿ ಹಿಡಿಯೋದಿಲ್ಲ, ಧರ್ಮದಿಂದಲೇ ಗೆಲ್ತೀನಿ, ನಾನು ಅಗಸ್ತ್ಯ ಸರ್ನ ನಾನು ಯಾರಿಗೂ ಬಿಟ್ಕೊಡೋದಿಲ್ಲ, ನಾನು ಅವ್ರನ್ನ ಉಳಿಸ್ಕೊಂಡೇ ಉಳಿಸ್ಕೊಳ್ತೀನಿ ಅಂತ ಹೇಳಿ ಕಾವೇರಿ ಹೇಳ್ತಾ ಇರ್ತಾಳೆ. ಹಾಗೆಯೇ ಏನೋ ಪ್ರೀತಿ ಅಂತೆ, ಜೀವ ಅಂತೆ, ಮಣ್ಣಂಗಟ್ಟೆ ಅಂತೆ, ಹೇ ಹೋಗೆ ಅಂತ ಹೇಳಿಬಿಟ್ಟು ಅಲ್ಲಿಂದ ಅಂಬಿಕಾನು ಕೂಡ ಹೊರಟೋಗ್ಬಿಡ್ತಾಳೆ. ಇನ್ನೊಂದು ಕಡೆ ಶಶಿ ಮತ್ತು ಅಜ್ಜಿ ಇಬ್ಬರು ಕೂತ್ಕೊಂಡು ಕಾವೇರಿ ಈ ರೀತಿ ಮಾತಾಡೋದಕ್ಕೆ ಕಾರಣ ಏನು, ಶಾಸ್ತ್ರ ನಡೀತಾ ಇತ್ತು, ಇದ್ಕಿದ್ದಂಕಲೇ ಅವಳು ಹೊರ್ಟೋದ್ಲು, ಮತ್ತೆ ಬಂದಮೇಲೆ ಕೇಳಿದ್ರೆ ಹೇಳೋದಕ್ಕೆ ಆಗದೆ ಇರೋವಂಥದ್ದು ಏನಾಯಿತು, ಯಾಕೆ ಈ ರೀತಿ ಆಡ್ತಿದ್ದಾಳೆ ಈ ಹುಡುಗಿ ಅಂತ ಹೇಳಿ ಶಶಿ ಕೇಳಿದಾಗ ಅವಳಿಗೆ ಇಲ್ಲಿ ನಡೀತಾ ಇರೋ ಶಾಸ್ತ್ರಗಳನ್ನೆಲ್ಲ ನೋಡಿ ತುಂಬ ಬೇಜಾರಾಗ್ತಾ ಇದೆ ಅಂತ ಅನಿಸುತ್ತೆ, ಅವಳು ತುಂಬಾ ಕುಗ್ಗೋಗ್ತಿದ್ದಾಳೆ ಅಂತ ಅನಿಸುತ್ತೆ ಶಶಿ, ಅವಳಿಗೂ ನೋವಾಗುತ್ತೆ ಅಲ್ವಾ ಅಂತ ಹೇಳಿ ಅಜ್ಜಿ ಮಾತಾಡ್ತಾರೆ. ಹಾಗೆಯೇ ಅಲ್ಲಿಗೆ ಇವಳಿಗೆ ನಾವು ಯಾವುದೇ ರೀತಿ ಸಮಾಧಾನ ಮಾಡೋದಿಕ್ಕೂ ಆಗೋದಿಲ್ಲ, ಏನಾಯಿತು ಅಂತ ಕೇಳೋದಿಕ್ಕೂ ಆಗೋದಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇನ್ನೊಂದು ಕಡೆ ಶಶಿ ಇದ್ದವರು ಇದೆಲ್ಲ ಅಂಬಿಕಾನ್ ಕಿತಾಪತಿ ಇರ್ಬೋದಾ, ಅಂಬಿಕಾನೇ ಏನಾದರೂ ತೊಂದರೆ ಮಾಡಿರ್ಬೋದಾ, ಯಾಕೆ ಅಂದರೆ ಇಷ್ಟೊಂದೆಲ್ಲ ಆದರೂ ಕೂಡ ಅವಳು ಎಷ್ಟು ಸಮಾಧಾನವಾಗಿದ್ಲು, ಅವಳು ಯಾವತ್ತೂ ಈ ರೀತಿ ಇದ್ದವಳೇ ಅಲ್ಲ, ಅವಳೇ ಏನೋ ಮಾಡಿದಾಳೆ ಅಂತ ಅನಿಸುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನೋಡು ಶಶಿ, ಮನೆಯಿಂದ ಆಚೆ ಶತ್ರುಗಳನ್ನು ಕಂಡುಹಿಡಿಬೋದು, ಆದರೆ ಮನೆ ಒಳಗೆ ಇರೋ ಶತ್ರುಗಳನ್ನು ಕಂಡುಹಿಡಿಯೋದು ತುಂಬಾ ಕಷ್ಟ ಆಗುತ್ತೆ. ಅವಳು ನನ್ನ ಶತ್ರು ಅಂತ ಹೇಳ್ತಾ ಇಲ್ಲ, ಆದರೆ ಅವಳು ನಮ್ಮ ವಿರುದ್ಧವಾಗಿ ನಡ್ಕೊಳ್ತಿದ್ದಾಳಲ್ಲ, ನಮ್ಮ ವಿರುದ್ಧವಾಗಿ ಮಾಡ್ತಾ ಇದ್ದಾಳಲ್ಲ ಅಂತ ಹೇಳಿ ಅಜ್ಜಿ ಹೇಳ್ತಾ ಇರ್ತಾರೆ. ಅಲ್ಲಿಗೆ ಅಗಸ್ತ್ಯನು ಕೂಡ, ಪಮ್ಮಿ ನಾನು ವೃಂದ ಹತ್ರ ಹೋಗ್ಬಿಟ್ಟು ಎಲ್ಲ ಸತ್ಯನೂ ಹೇಳ್ಬಿಡ್ತೀನಿ ಪಮ್ಮಿ, ನನಗೆ ಆಗ್ತಾ ಇಲ್ಲ, ತಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ, ನನ್ನ ವೃಂದ ದಿನೇ ದಿನೇ ಎಲ್ಲ ಶಾಸ್ತ್ರಗಳು ಆಗ್ತಾ ಇರೋದನ್ನ ನೋಡಿಬಿಟ್ಟು ಈ ಕಡೆ ಕಾವೇರಿಯವರಿಗೆ ತುಂಬ ಕಷ್ಟ ಆಗ್ತಾ ಇದೆ ಅಂತ ಅನಿಸುತ್ತೆ, ಕಾವೇರಿಯವ್ರಿಗೆ ನೋವು ಕೊಡೋದಕ್ಕೆ ನನಗೆ ಇಷ್ಟ ಇಲ್ಲ ಪಮ್ಮಿ ಅಂತ ಹೇಳಿ ಹೇಳ್ತಾರೆ. ಏನು ಮಾಡ್ತಾ ಇದೀಯಾ ಅಗಸ್ತ್ಯ, ನೀನು ಇವಾಗ ಎಲ್ಲ ವೃಂದ ಹತ್ರ ಹೋಗಿ ಹೇಳಿಬಿಟ್ರೆ ಅವಳು ಸಮಾಧಾನವಾಗಿ ಕೇಳೋ ಮನಸ್ಸಿದೆಯಾ? ಅವಳು ತುಂಬಾ ಮುಂಗೋಪಿ, ಅವಳಿಗೆ ಏನನ್ನು ಕೂಡ ಬೇರೆಯವ್ರ ಮಾತನ್ನು ಕೇಳೋ ಅಭ್ಯಾಸನೇ ಇಲ್ಲ, ಅವಳು ಏನು ಹೇಳ್ತಾಳೋ ಅದನ್ನು ಎಲ್ಲರೂ ಕೇಳಬೇಕು ಅನ್ನೋ ಹುಡುಗಿ ಅವಳು. ಒಂದು ಮಲಕ್ಕೆ ಮೂರು ಕಾಲಿದೆ ಅಂತಂದರೆ ಅದನ್ನು ನಂಬಬೇಕು ನಾವು ಎಲ್ಲರೂ ಅನ್ನೋ ಅಂಥ ಹುಡುಗಿ ಅವಳು. ಅವಳು ನಿನಗೆ ಮತ್ತು ಕಾವೇರಿಗೆ ಮದುವೆ ಆಗಿದೆ ಅಂತಂದರೆ ನಂಬ್ತಾಳ?
ಹಾಗೆ ಅದನ್ನು ಸಹಿಸ್ಕೊಳ್ತಾಳ ಏನು ಅಂತ ಮಾತಾಡ್ತಾ ಇದೆಯಾ? ಇದರಿಂದ ಅನಿಕಾ ಮದುವೆಗೆ ತೊಂದರೆ ಆಗೋದಿಲ್ವಾ? ಇಷ್ಟು ದಿನ ಕಾವೇರಿ ಇದನ್ನೆಲ್ಲ ಸಹಿಸ್ಕೊಂಡು ಬಂದಿದ್ದಕ್ಕಾದರೂ ಏನು ಉಪಯೋಗ ಆಗುತ್ತೆ ಹೇಳು ಅಂತ ಹೇಳಿ ಅಜ್ಜಿ ಮತ್ತು ಶಶಿ ಇಬ್ಬರು ಕೂಡ ಮಾತಾಡ್ತಿರ್ತಾರೆ. ಆದರೆ ನಾವು ಕಾವೇರಿ ಈ ರೀತಿ ಇರೋದನ್ನು ನನಗೂ ನೋಡೋದಕ್ಕೆ ಆಗ್ತಾ ಇಲ್ಲ. ನನ್ನಿಂದನೇ ತಾನೇ ಕಾವೇರಿಯವ್ರ ಕಾವೇರಿಯವ್ರ ಮನಸ್ಸಿಗೆ ನೋವಾಗ್ತಾ ಇರೋದು ಪಮ್ಮಿ, ನನಗೆ ಇದನ್ನ ನೋಡೋದಕ್ಕೆ ಆಗ್ತಿಲ್ಲ ಅಂತ ಹೇಳಿ ಹೇಳ್ತಾರೆ. ಅರ್ಥ ಮಾಡ್ಕೋಬೇಕು, ಅನಿಕಾ ಮದುವೆ ಆಗೋವರೆಗೂ ನಾವು ಇದನ್ನೆಲ್ಲನೂ ಸಹಿಸ್ಕೊಳ್ಳೇಬೇಕು. ನೋಡು, ಇವಾಗ ಯುದ್ಧ ಮಾಡ್ತಾ ಇದ್ದಾಳೆ ಅಂತಂದರೆ ಅವಳು ಯುದ್ಧದಲ್ಲಿ ಗೆದ್ದೇ ಗೆಲ್ತಾಳೆ, ಅವಳು ಕೂಡ ಸ್ಟ್ರಾಂಗ್ ಆಗಬೇಕು, ಎಲ್ಲನೂ ಸಹಿಸ್ಕೊಳ್ಳೇಬೇಕು ಅವಳು, ನೀನು ಅರ್ಥ ಮಾಡ್ಕೋ ಅಂತ ಹೇಳಿ ಪಾಪುಗೆ ಬುದ್ಧಿ ಹೇಳ್ತಾ ಇರ್ತಾರೆ. ಅಗಸ್ತ್ಯ ಅಲ್ಲಿಂದ ಕೋಪ ಮಾಡಿಕೊಂಡು ಹೊರಟೋಗ್ಬಿಡ್ತಾನೆ. ನಾವಿವಾಗ ಕಾವೇರಿ ಹತ್ರ ಹೋಗಿ ಏನಾಯಿತು ಏನು ಅಂತ ಕೇಳಬಾರ್ದು. ಅವಳು ಯುದ್ಧದಲ್ಲಿ ಇದ್ದಾಳೆ, ಆ ಯುದ್ಧದಲ್ಲಿ ಅವಳೇ ಗೆಲ್ಲಬೇಕು, ಅವಳಿಗೆ ತನ್ನ ಗಂಡನ್ನ ಬಿಟ್ಕೊಡ್ಬಾರ್ದು ಅನ್ನೋದು ಬಂದಿದೆ ಅಂತ ಅಂದಮೇಲೆ ಯಾವುದೇ ಕಾರಣಕ್ಕೂ ಅವಳು ಯುದ್ಧದಲ್ಲಿ ಸೋಲೋದಿಲ್ಲ. ಏನು ಆಗುತ್ತೋ ಅದೆಲ್ಲ ಆಗಿಬಿಡಲಿ ಶಶಿ, ಅವಳಿಗೆ ಹೇಗೆ ತಿಳಿಯುತ್ತೋ ಹಾಗೆ ಮಾಡಲಿ ಶಶಿ, ನಾವಿದ್ರಲ್ಲಿ ಏನು ಮಾಡೋದಕ್ಕಾಗಲ್ಲ ಅಂತ ಹೇಳಿ ಅಜ್ಜಿನೂ ಕೂಡ ಹೇಳ್ತಾ ಇರ್ತಾರೆ. ಶಶಿ ಹಾಗೆ ಅಜ್ಜಿ ಇಬ್ಬರು ಕೂಡ ಮಾತಾಡ್ಕೊಂಡು ಸುಮ್ಮನಾಗ್ಬಿಡ್ತಾರೆ. ಅಗಸ್ತ್ಯ ಒಂದು ಕಡೆ ಸಪ್ಪಗೆ ಕುತ್ಕೊಂಡಿರ್ತಾರೆ. ಅಲ್ಲಿಗೆ ಕಾವೇರಿ ಬರ್ತಾಳೆ. ಕಾವೇರಿ ಬಂದ್ಬಿಟ್ಟು, ಸರ್ ನನ್ನಿಂದ ತಪ್ಪಾಯ್ತಾ? ನಾನು ಫೋನ್ ಬಿ ರಿಸೀವ್ ಮಾಡಲಿಲ್ಲ ಅಂತ ಹೇಳಿ ಬೇಜಾರಾಯ್ತಾ? ನಾನು ಹೇಳೋ ಪರಿಸ್ಥಿತಿಲಿ ಇರಲಿಲ್ಲ ಸರ್, ಆಗ ಅದಕ್ಕೆ ಆ ರೀತಿ ಮಾತಾಡಿದೆ, ನನ್ನನ್ನು ಕ್ಷಮಿಸ್ಬಿಡಿ ಸರ್ ಅಂತ ಹೇಳಿ ಹೇಳ್ತಾರೆ. ಅಗಸ್ತ್ಯ ಅದಕ್ಕೆ ಏನನ್ನು ಮಾತಾಡೋದಿಲ್ಲ. ಅಗಸ್ತ್ಯ ಮಾತಾಡದೆ ಸುಮ್ಮನೆ ಇರೋದನ್ನು ನೋಡಿಬಿಟ್ಟು ಕಾವೇರಿ ಅಲ್ಲಿಂದ ಎದ್ದು ಹೋಗೋದಿಕ್ಕೆ ಅಂತ ಹೋಗ್ತಾಳೆ. ಹಾಗೆಯೇ ಹೆಂಡ್ತಿ, ನಾನು ನನ್ನಿಂದ ನಿಮಗೆ ಬೇಜಾರು ಆಗ್ತಾಯಿದೆ ಅಂತ ನನಗೆ ಗೊತ್ತು, ಆದರೆ ನೀವು ಏನಕ್ಕೆ ಈ ರೀತಿ ಮಾಡಿದ್ರಿ ಅಂತ ಅವಾಗಂತೂ ಹೇಳಲಿಲ್ಲ, ಈಗಲಾದರೂ ಹೇಳ್ಬೋದಲ್ಲ. ಇದರಲ್ಲಿ ತಪ್ಪು ನಿಮ್ಮದೇನೂ ಇಲ್ಲ, ನನ್ನದೇ ತಪ್ಪು ಅಂತ ನನಗೆ ಗೊತ್ತು, ನನ್ನನ್ನು ಕ್ಷಮಿಸ್ಬಿಡಿ ಹೆಂಡ್ತಿ ಅಂತ ಹೇಳಿ ಅಗಸ್ತ್ಯ ಮತ್ತೆ ಕ್ಷಮೆ ಕೇಳ್ತಾನೆ. ಇನ್ನೊಂದು ಕಡೆ ಅನಿಕಾನು ಕೂಡ ಬಂದ್ಬಿಟ್ಟು, ಮಾಡೋ ತಪ್ಪೆಲ್ಲ ಅವಳು ಕ್ಷಮೆ ಕೇಳ್ತಾ ಇರೋದು ಇವನ, ಅವಳ ಹತ್ರನೇ ಹೋಗಿ ಕ್ಷಮೆ ಕೇಳ್ತಾ ಇದ್ದಾನಲ್ಲ, ಇವನಿಗೆ ಏನಾಗಿದೆ ಇವನಿಗೆ ಅಂತ ಹೇಳಿ ಅನಿಕಾ ಮಾತಾಡ್ಕೊಳ್ತಾ ಇರ್ತಾಳೆ. ನೀವು ಈ ಮದುವೆಗೆ ಒಪ್ಕೊಂಡ್ರಿ ಅಂತ ತಾನೇ ನಾನು ಇಶ್ ಇದಕ್ಕೆಲ್ಲ ಒಪ್ಕೊಂಡು ಮಾಡ್ತಾ ಇರೋದು, ಆದರೆ ನೀವೇ ಈ ರೀತಿ ಮಾಡಿದ್ರೆ ಹೇಗೆ ಹೆಂಡ್ತಿ? ನನಗೆ ಎಷ್ಟು ಕಷ್ಟ ಆಯಿತು ಗೊತ್ತಾ? ನೀವು ಮನೇಲಿ ಕಾಣಿಸ್ತಾ ಇಲ್ಲ ಅಂತ ಹೇಳಿ ನಾನು ಎಷ್ಟು ಒದ್ದಾಡಿದೆ, ಎಷ್ಟು ಟೆನ್ಷನಲ್ಲಿದ್ದೆ ಗೊತ್ತಾ? ನೀವು ಫೋನ್ ಬೇರೆ ರಿಸೀವ್ ಮಾಡ್ತಿರ್ಲಿಲ್ಲ, ಅಂಥದ್ದು ಏನಾಯಿತು ಹೆಂಡ್ತಿ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಇವಳು ಹೇಳಿದಾಳೆ ಅಂತ ಹೇಳಿ ಇವನು ಮದುವೆಗೆ ಒಪ್ಕೊಂಡಿರೋದಾ? ಇವಳು ಹೇಳಿದಾಳೆ ಅಂತ ಅಂದಮೇಲೆ ಮತ್ತ್ಯಾಕೆ ಅಗಸ್ತ್ಯನ ಎದುರಿಗೆ ಒದ್ದಾಡ್ತಾ ಇದ್ದಾಳೆ, ಇಲ್ಲಿಂದ ಎಲ್ಲೂ ಕಣ್ಣಿಗೆ ಕಾಣ್ದಂಗೆ ದೂರ ಹೊರಟೋಗೋದಲ್ವಾ ಅಂತ ಹೇಳಿ ಅನಿಕಾ ಮಾತಾಡ್ಕೊಳ್ತಾ ಇರ್ತಾಳೆ. ನೀವು ನನ್ನ ಎದುರಿಗೆ ಕಾಣಿಸ್ಲಿಲ್ಲ ಅಂತ ಹೇಳಿ ನನ್ನ ಜೀವನೇ ಹೊರಟೋದಂಗೆ ಆಗ್ಬಿಟ್ಟಿತ್ತು ಹೆಂಡ್ತಿ ಅಂತ ಹೇಳ್ಬಿಟ್ಟು ಅಗಸ್ತ್ಯ ಹೇಳ್ದಾಗ, ಸರ್ ನೀವು ಈ ರೀತಿ ಎಲ್ಲ ಮಾತಾಡಬೇಡಿ, ಯಾವತ್ತೂ ಕೂಡ ನಾನು ಇಂಥ ಕೆಲಸ ಮಾಡೋದಿಲ್ಲ, ನಾನು ಎಲ್ಲಿಗಾದರೂ ಹೋಗಬೇಕು ಅಂತಂದರೆ ನಿಮಗೆ ಹೇಳ್ಬಿಟ್ಟೇ ಹೋಗ್ತೀನಿ ಅಂತ ಹೇಳಿ ಕಾವೇರಿನೂ ಕೂಡ ಹೇಳ್ತಾಳೆ. ಅದೇನಾಯಿತು ಅಂತ ಹೇಳು, ಏನಾದರೂ ಪ್ರಾಬ್ಲಮ್ಮಾ ಅಂತ ಹೇಳಿ ಮತ್ತೆ ಕೇಳಿದಾಗ, ಇಲ್ಲ ಅದೇನು ಅಂತ ನೀವು ಕೇಳಬೇಡಿ, ಟೈಮ್ ಬಂದಾಗ ನಾನೇ ಹೇಳ್ತೀನಿ ಅಂತ ಹೇಳಿ ಕಾವೇರಿ ಹೇಳಿದಾಗ, ಸರಿ ಆಯಿತು ಹೆಂಡ್ತಿ, ನಾನು ನಂಬ್ತೀನಿ, ಆದರೆ ನೀವು ಹೇಳೋವರೆಗೂ ಕೂಡ ನಾನು ಮತ್ತೆ ಇದನ್ನು ಕೇಳೋದಕ್ಕೆ ಹೋಗೋದಿಲ್ಲ ಅಂತ ಹೇಳಿ ಅಗಸ್ತ್ಯ ಹೇಳ್ತಾನೆ. ಕಾವೇರಿನೂ ಕೂಡ ಅಲ್ಲಿಗೆ ಸುಮ್ಮನಾಗ್ತಾರೆ. ಒಬ್ರಿಗೊಬ್ರು ಹಗ್ ಮಾಡಿಕೊಂಡು ಹಾಗೆ ನಿಂತ್ಕೊಂಡ್ಬಿಟ್ಟಿರ್ತಾರೆ. ಅನಿಕಾ ಇದನ್ನೆಲ್ಲ ನೋಡಿಬಿಟ್ಟು ಹುರ್ಕೊಳ್ತಾ ಇರ್ತಾಳೆ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ? ಕಾವೇರಿ ಮತ್ತು ಅಗಸ್ತ್ಯ ಮದುವೆ ಆಗಿರೋದು ಈ ವೃಂದನಿಗೆ ಗೊತ್ತಾಗುತ್ತಾ? ಈ ವೃಂದ ದೂರ ಹೊರಟೋಗ್ತಾಳ? ಹಾಗೆ ವಿವೇಕ್ ಮತ್ತು ಹನಿಕನ್ ಮದುವೆಗೆ ಯಾವುದೇ ರೀತಿ ಅಡ್ಡಿ ಮಾಡೋದಿಲ್ವಾ ಅನ್ನೋದನ್ನ ಕಾದು ನೋಡೋಣ ಸ್ನೇಹಿತರೆ. ಹಾಗೆ ಅಕ್ಕನ ಮದುವೆಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ಅಂತ ಹೇಳಿರೋ ಅಗಸ್ತ್ಯ ಈ ಕಡೆ ಕಾವೇರಿನ ಹೆಂಡ್ತಿ ಅಂತ ಎಲ್ಲರ ಮುಂದೆ ಹೇಳ್ತಾನ ಅಥವಾ ಈ ವೃಂದನಿಗೆ ತಾಳಿ ಕಟ್ತಾನ? ಈಗಾಗಲೇ ತುಂಬಾ ಗೊಂದಲ ಇರೋ ಈ ಒಂದು ಧಾರಾವಾಹಿ ಮುಂದೆ ಏನಾಗುತ್ತೆ ಅನ್ನೋ ಕುತೂಹಲ ಎಲ್ರಿಗೂ ಕೂಡ ಇದೆ. ಆ ಕುತೂಹಲ ಟಿ ವಿಗೂ ಮುಂಚೆನೇ ನಮ್ಮ ಚಾನಲಲ್ಲಿ ತೋರಿಸ್ತೀವಿ. ಹಾಗೆಯೇ ನೀವು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀವಿ. ಅಲ್ಲಿವರೆಗೂ take care and bye bye. Thank you for watching.